ಸಂಸ್ಕಾರ ಅಂದ್ರೇನು? ಸಂಸ್ಕಾರ ಅಂತಂದರೆ ಶುದ್ಧೀಕರಣ ಅಂತ ಅರ್ಥ. ಹಾಲು ಎಷ್ಟು ಪರಿಶುದ್ಧನೋ ಹಾಗೆ ಮಕ್ಕಳು ಕೂಡ. ಹಾಲಿನ ಆಯುಷನ್ನು ಹೇಗೆ ಜಾಸ್ತಿ ಮಾಡ್ಬೋದು ಅದೇನಿಮೆ ನಿಮಗೆ ಗೊತ್ತಿದೆ. ಹಾಗೆ ಮಕ್ಕಳ ಒಳ್ಳೆ ವ್ಯಕ್ತಿತ್ವನ ಹೇಗೆ ಜಾಸ್ತಿ ಮಾಡಬೇಕಂತಂದರೆ ಅವರಿಗೆ ಸಂಸ್ಕಾರ ಕೊಡೋದ್ರಿಂದ. ಹಾಲನ್ನು ನಾವು ಎಷ್ಟು ದಿನ ಕೆಡದೆ ಇಡ್ತೀವಿ, ಹಾಗೆ ಮಕ್ಕಳನ್ನ ನಾವು ಎಷ್ಟು ಮಟ್ಟಿಗೆ ನಾವು ಕೆಟ್ಟ ದಾರಿಗೆ ಹೋಗ್ದಂಗೆ ನಾವು ತಡಿತೀವಿ, ಅದೇ ಸಂಸ್ಕಾರ. ಆ ಸಂಸ್ಕಾರದಿಂದ ಮಕ್ಕಳು ಒಳ್ಳೆ ದಾರಿನಲ್ಲಿ ಜೀವನನ ನಡೆಸ್ತಾರೆ. ಒಂದು ಲೋಟ ಹಾಲು ಕೆಡ್ದಾಗೆ ನಾವು ನೋಡ್ಕೊಳ್ಬೇಕಂತಂದರೆ ಆ ಹಾಲನ್ನು ನಾವು ಕಾಯಿಸ್ಬೇಕಾಗಿ ಬರುತ್ತೆ. ಹಾಗೆಯೇ ಮಗುವಿಗೆ ಕೆಟ್ಟ ದಾರಿಗೆ ಹೋಗ್ದಂಗೆ ನೋಡ್ಕೊಳ್ಬೇಕಂದ್ರೆ ತಂದೆ ತಾಯಿಗಳು ತಮ್ಮ ಮೊದಲನೇ ಸ್ಟೇಜಲ್ಲೇ ಅವರಿಗೆ ಎಲ್ಲ ಒಳ್ಳೆ ವಿಚಾರಗಳನ್ನು ಹೇಳ್ಕೊಡ್ಬೇಕು. ಯಾರೊಟ್ಟಿಗೆ ಸೇರ್ಕೊಳ್ಬೇಕು, ಯಾರೊಟ್ಟಿಗೆ ನಾವು ಇರಬೇಕು, ಏನು ಮಾಡಬೇಕು ಅಂತ. ಮತ್ತು ಹಾಲನ್ನು ಇನ್ನೂ ಚೆನ್ನಾಗಿ ಶೆಲ್ಫ್ ಲೈಫ್, ಅದರದ್ದು ಆಯುಷನ್ನು ಜಾಸ್ತಿ ಮಾಡಬೇಕಂದ್ರೆ ಮೊಸರು ಮಾಡಬೇಕಾಗಿ ಬರುತ್ತೆ. ಹಾಗೆ ಮಕ್ಕಳಿಗೆ ಅವರಲ್ಲಿ ಒಳ್ಳೆ ಶಾಲೆಗೆ ಸೇರಿಸೋದಾಗಲಿ, ಒಳ್ಳೆ ಸಹಪಾಠಿಗಳ ಜೊತೆ ಅವ್ರು ಇದ್ದಾರಾ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡಬೇಕು. ಹಾಲು ಮೊಸರಾದ ನಂತರ ಮೊಸರು ಮತ್ತೆ ಕೆಡ್ದಾಗ ಹೇಗೆ ನೋಡ್ಕೊಳ್ಳೋದು? ಅದನ್ನು ಬೆಣ್ಣೆ ತೆಗೆಯೋದ್ರ ಮೂಲಕ. ಹಾಗೆ ಮಕ್ಕಳಿಗೂ ಕೂಡ ಅವರು ಕೆಟ್ಟ ದಾರಿನಲ್ಲಿ ಇದ್ದಾರಾ ಇಲ್ವಾ ಅಂತ ನಾವು ಕ್ರಾಸ್ ಚೆಕ್ ಮಾಡಬೇಕಾಗಿ ಬರುತ್ತೆ. ಆ ಕೆಟ್ಟ ದಾರಿಯಲ್ಲಿ ಇದ್ದಾರಾ ಅಂತ ಚೆಕ್ ಮಾಡೋದಿಲ್ಲಿ ಸ್ಕೂಲ್ನಲ್ಲಿ, ಶಾಲೆಯಲ್ಲಿ ಇದೆಲ್ಲ ನಡಿಬೇಕು. ಶಾಲೆಯಲ್ಲಿ ಮಕ್ಕಳಿಗೆ ವಿಚಾರಗಳು ಸರಿಯಾಗಿ ಹೋಗ್ತಾ ಇದೆಯಾ, ಅವ್ರು ಕೆಟ್ಟ ದಾರಿ ಹಿಡಿದಿದ್ದಾರಾ, ಅದನ್ನು ಕ್ರಾಸ್ ಚೆಕ್ ಮಾಡಬೇಕಾಗಿ ಬರುತ್ತೆ. ಪೇರೆಂಟ್ಸ್ ಅಂದರೆ ಪೋಷಕರು, ನಂತರ ಟೀಚರ್ಸ್ ಶಿಕ್ಷಕರು, ಅವರು ಕೂಡ ಎರಡೂ ಕೆಲಸಗಳನ್ನು ಮಾಡಬೇಕಾಗಿ ಬರುತ್ತೆ. ಈಗ ಬೆಣ್ಣೆ ಆಗಿರುವಂತಹ ಹಾಲು, ಈಗ ಬೆಣ್ಣೆಯನ್ನು ಇನ್ನೂ ಶೆಲ್ಫ್ ಲೈಫ್, ಅದರದ್ದು ಆಯುಷನ್ನು ಜಾಸ್ತಿ ಮಾಡಬೇಕಂದ್ರೆ ಬೆಣ್ಣೆನ ಕಾಯಿಸಿ ತುಪ್ಪ ತೆಗಿಬೇಕು. ತುಪ್ಪ ತೆಗೆದಾಗ ವರ್ಷಾನ್ಗಟ್ಲೆ ಇಡ್ಬೋದು. ಹಾಗೆಯೇ ಮಕ್ಕಳು ಕೂಡ, ಮಕ್ಕಳು ಶಾಲೆಯಿಂದ ಕಾಲೇಜ್, ಕಾಲೇಜಿಂದ ಅವ್ರ ಜೀವನ, ಅಲ್ಲಿಂದ ಕೆಲಸ, ಈ ಥರ ಎಲ್ಲ ಅವ್ರೇನು ಮುಂದುವರಿತಾ ಇರ್ತಾರೆ. ಅವರು ತಮ್ಮ ಜೀವನದಲ್ಲಿ ಒಳ್ಳೆ ವಿಚಾರಗಳನ್ನು ಕಲ್ತಿದ್ರೆ ಮಾತ್ರ ಅವರ ಆಯುಷು ಜಾಸ್ತಿ ಇರುತ್ತೆ. ಆಯುಷು ಅಂತಂದರೆ ಅವರ ಸಂಸ್ಕಾರದ ಆಯುಷು ನಾನು ಹೇಳ್ತಾ ಇರೋದು. ಅವರ ಸಂಸ್ಕಾರ ಚೆನ್ನಾಗಿದ್ದಾಗ, ಸದ್ಗುಣಗಳನ್ನು ತುಂಬಿಕೊಂಡಿದ್ದಾಗ ಅವರು ಪ್ರಪಂಚಕ್ಕೆ ಬೇಕಾಗಿರುವಂಥ ವ್ಯಕ್ತಿ ಆಗ್ತಾನೆ. ಯೂನಿವರ್ಸ್ ಅಂದರೆ ನಮ್ಮ ಪ್ರಕೃತಿ ಇಂತಹ ಸದ್ಗುಣಗಳ ಸಾಗರದಂತಿರೋ ವ್ಯಕ್ತಿಯ ಕೈಲಿ ಒಳ್ಳೆ ಕೆಲಸಗಳನ್ನು ಮಾಡಿಸುತ್ತೆ. ಅವನ ಹೆಸರನ್ನ ಪ್ರಪಂಚನೇ ಹೊಗಳೋ ಥರ ಮಾಡುತ್ತೆ. ನೋಡಿ, ಸಂಸ್ಕಾರ ಅನ್ನೋದು ಎಷ್ಟು ಗಟ್ಟಿಯಾಗಿರಬೇಕು ಅಂತ. ಸಂಸ್ಕಾರನ ಶಿಕ್ಷಕರು ಹಾಗೂ ನಮ್ಮ ಪೋಷಕರು ಮಾಡಬೇಕಾಗಿ ಬರುತ್ತೆ. ಹೊರಗಿನ ಪ್ರಪಂಚ ನನ್ನ ಮಗುನ ಹಾಳು ಮಾಡ್ತು ಅಂತ ಯಾರ್ಯಾರು ಕಂಪ್ಲೇಂಟ್ ಹೇಳ್ತಾರೋ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಸ್ಟೇಜ್ ಸಂಸ್ಕಾರ ಹೇಳ್ಕೊಡ್ಬೇಕಾಗಿರೋದು ಪೇರೆಂಟ್ಸ್ಗಳ ಕರ್ತವ್ಯ ಆಗಿರುತ್ತೆ. ನಂತರ ಟೀಚರ್ಸ್ಗಳ ಕರ್ತವ್ಯ ಆಗಿರುತ್ತೆ. ಯಾವ್ಯಾವ ಟೀಚರ್ಸ್ ಅಥವಾ ಯಾವ್ಯಾವ ಪೇರೆಂಟ್ಸ್ ನಿಮ್ಮ ಮಗುಗೆ ಸಂಸ್ಕಾರನ ಹೇಳ್ಕೊಡ್ತಾ ಇದ್ದೀರೋ, ನೀವು ನಿಮ್ಮ ಬೆನ್ನನ್ನು ತಟ್ಕೊಳ್ಳುವಂತಹ ಸಮಯ ಇದು. ನಿಮ್ಮ ಮಗು ನಿಮಗಷ್ಟೇ ಅಲ್ಲದೆ ಇಡೀ ಪ್ರಪಂಚಕ್ಕೆ ಒಳ್ಳೇದು ಮಾಡ್ತಾ ಇದ್ದಾನೆ ಅಂದರೆ, ತನ್ನ ಕುಟುಂಬ ಜೊತೆಗೆ ಸುತ್ತಮುತ್ತ ಇರೋರನ್ನ ಒಳ್ಳೆ ರೀತಿಯಿಂದ ನೋಡ್ತಾ ಇದ್ದಾನೆ ಅಂತಂದರೆ, ನೀವು ಅವನಿಗೆ ಬೆನ್ತಟ್ಟಿ ಶಬಾಷ್ ಅಂತ ಹೇಳಿ.
ಒಳ್ಳೆ ಸಂಸ್ಕಾರ ಇರುವಂತಹ ವ್ಯಕ್ತಿನ ಗುರುತಿಸಿ, ಅವನನ್ನು ಮಾದರಿಯಾಗಿಡಿ. ಆ ವ್ಯಕ್ತಿ ಎಷ್ಟು ಜನಗಳಿಗೆ ಒಳ್ಳೇದು ಮಾಡ್ತಾನೆ ಅದನ್ನು ನೀವು ಶ್ಲಾಘಿಸ್ಬೇಕಾಗಿ ಬರುತ್ತೆ. ಯಾವಾಗಲೂ ಒಳ್ಳೆಯ ಕೆಲಸ ಮಾಡೋರನ್ನ ಸ್ವಲ್ಪ ಜನಗಳು ಏನಿರ್ತಾರೆ ಅಂತಂದರೆ ಅವ್ರನ್ನ ಯಾವಾಗಲೂ ತೆಗಳ್ತಾ ಇರ್ತಾರೆ. ಯಾಕೆಂದರೆ ಮನಸ್ಸಲ್ಲಿ ಸ್ವಲ್ಪ ಹೊಟ್ಟೆ ಉರಿ ವಿಚಾರಗಳು ಬರ್ತಾ ಇರುತ್ತೆ. ಯಾಕೆಂದರೆ ಅವ್ರ ಮಗು ಹಾಳಾಗಿರುತ್ತದೆ, ಯಾರ ಮಗು ಚೆನ್ನಾಗಿರ್ತಾನೋ ಅದನ್ನು ನೋಡಿ ಕಂಪೇರ್ ಮಾಡಿ ಅವ್ರ ಮನೆಯಲ್ಲಿರೋ ಮಗುನ ಹಾಳು ಮಾಡ್ತಾ ಇರ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿರೋ ಮಗು ಹಾಳಾಯಿತು ಅಂದರೆ ಒಂದು ಮಗು ಈಕ್ವಲ್ ಟು 10 ಮಕ್ಕಳು. ಅಂದರೆ ಒಬ್ಬ ವ್ಯಕ್ತಿ ಕೆಟ್ಟ ದಾರಿ ಹಿಡ್ದ ಅಂತಂದರೆ ಅವನು 10 ವ್ಯಕ್ತಿಗಳನ್ನು ಹಾಳು ಮಾಡುವಂಥ ಶಕ್ತಿ ಇರುತ್ತೆ. ಆ 10 ವ್ಯಕ್ತಿಗಳು 100, 100 ವ್ಯಕ್ತಿಗಳು 1000, ಹೀಗೆ ವ್ಯಕ್ತಿಗಳು ಒಬ್ಬ ಹಾಳಾಗೋದ್ರಿಂದ ಸಾವಿರಾರು ವ್ಯಕ್ತಿಗಳು ಹಾಳಾಗ್ತಾರೆ. ಅದೇ ಒಬ್ಬ ವ್ಯಕ್ತಿ ಉದ್ಧಾರ ಆಗೋದ್ರಿಂದ ಕೋಟ್ಯಾಂತರ ವ್ಯಕ್ತಿಗಳ ಉದ್ಧಾರ ಆಗುತ್ತೆ. ನೋಡಿ, ಈ ಸದ್ಗುಣ ಸಂಸ್ಕಾರ ಅನ್ನೋದು ಚಿಕ್ಕ ವಯಸ್ಸಿಂದಾನೇ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಎಷ್ಟೆಲ್ಲ ವಿಚಾರಧಾರೆಗಳಿದೆ. ನಿಮ್ಮ ಬೆನ್ ತಟ್ಕೊಳ್ಳುವಂತಹ ಸಮಯ ಬಂದಿದೆ. ನೀವು ನಿಮ್ಮ ಮಕ್ಕಳಿಗೆ ಸದ್ಗುಣಗಳನ್ನು ಹೇಳ್ಕೊಟ್ಟಿದ್ರೆ ಮಾತ್ರ. ದಯವಿಟ್ಟು ಮಕ್ಕಳಿಗೆ ಸಂಸ್ಕಾರನ ಹೇಳ್ಕೊಡಿ, ಸದ್ಗುಣಗಳನ್ನು ಹೇಳ್ಕೊಡಿ. ಅವರ ಸಹಪಾಠಿಗಳು ಅಂದರೆ ಅವರ ಫ್ರೆಂಡ್ಸ್ ಅಥವಾ ಅವರ ಸಹೋದ್ಯೋಗಿಗಳು ಯಾವ ರೀತಿ ಇದ್ದಾರೆ, ಅವರೊಟ್ಟಿಗೆ ಇವ್ರು ಇರೋದ್ರಿಂದ ಇವ್ರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ಅಬ್ಸರ್ವ್ ಮಾಡಿ. ನೀವೆಷ್ಟು ಅಬ್ಸರ್ವ್ ಮಾಡಿ ನಿಮ್ಮ ಮಕ್ಕಳನ್ನ ಸರಿಯಾದ ದಾರಿನಲ್ಲಿ ಇಡ್ತೀರೋ ಅಷ್ಟು ನೀವು ಸೇಫ್, ಹಾಗೆ ನಮ್ಮ ಸಮಾಜ ಸೇಫ್. ಈ ವಿಡಿಯೋ ನಿಮಗೆ ರೀಚ್ ಆಗಬೇಕು. ಈ ವಿಡಿಯೋಯಿಂದ ಅಟ್ಲೀಸ್ಟ್ ಒಂದು ಮಗುನಾದರೂ ಜೀವನದಲ್ಲಿ ಸಂಸ್ಕಾರವಂತನಾಗಲಿ ಅನ್ನೋದಷ್ಟೇ ನನ್ನ ಅನಿಸಿಕೆ ಹಾಗೂ ನನ್ನ ರಿಕ್ವೆಸ್ಟ್ ಕೂಡ. ದಯವಿಟ್ಟು ಈ ವಿಡಿಯೋನ ಸ್ವಲ್ಪ ಮನಸಾರೆ ನೋಡಿ, ಇದರಲ್ಲಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮಗೆ ಯಾವುದಾದ್ರೂ ಮಗುವಿಗೆ ಹೀಲಿಂಗ್ ಥೆರಪಿ ಕೊಡಲಿಕ್ಕಾದರೆ ಅಥವಾ ಮಗುವಿಗೆ ಕೌನ್ಸಿಲ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನನ್ನ ಫೋನ್ ನಂಬರ್ ನನ್ನ ಪ್ರೊಫೈಲ್ನಲ್ಲಿದೆ, ನೀವು ನನಗೆ ಕಾಲ್ ಮಾಡ್ಬೋದು. ನಾನು Prathibha, certified NLP practitioner, life coach. ನಿಮಗೆ ನನ್ನಲ್ಲಿ ಇರುವಂತಹ ವಿಚಾರಧಾರೆಗಳನ್ನು ನನ್ನ ಚಾನೆಲ್ ಮೂಲಕ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.